ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಮನೆಯಲ್ಲಿ ಏನಪ್ಪ snacks ಮಾಡೋದು, ಮಕ್ಕಳಿಗೆ ಏನು snacks ಹಾಕ್ಕೊಡೋದು ಅನ್ನೋ ಟೆನ್ಷನ್ ಇದ್ದೇ ಇರುತ್ತೆ. ಅದರಲ್ಲೂ ಈ ಸ್ಕೂಲ್ಗೆ ಹೋಗೋ ಮಕ್ಳು ಇದ್ಬಿಟ್ರಂತೂ ಎವ್ರಿ ಡೇ ನಾವು ಏನಾದರೂ ಒಂದು snacks ಹಾಕ್ಕೊಡ್ಬೇಕಾಗತ್ತೆ. ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಇವತ್ತು ಒಂದು ಒಳ್ಳೆ ಒಂದು ಕುಕೀಸ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ cookies ಮಾಡೋದು ಕೂಡ ತುಂಬಾ ಈಸಿ ಆ್ಯಂಡ್ ತುಂಬ ಬೇಗ ಆಗೋಗ್ಬಿಡತ್ತೆ ಇದನ್ನು. ಸೊ ನೀವು ಇದನ್ನು ಮಕ್ಕಳಿಗೆ snacks ಆಗಿನೂ ಕೊಡ್ಬೋದು ಅಥವಾ ಮನೆಯಲ್ಲಿ ಈವ್ನಿಂಗ್ snacks ಆಗಿನೂ ಟೀ ಜೊತೆ ನೀವು ತೊಗೊಳ್ಬೋದು. ಮಾಡೋದು ಕೂಡ ತುಂಬಾ ಸಿಂಪಲ್. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಸೊ ಗೈಸ್, ಇವತ್ತು ನಾನು ಫಸ್ಟು ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದರಲ್ಲಿ ಇವತ್ತು ನಾನು ವನಸ್ಪತಿ ಅಂತ ಬರುತ್ತಲ್ವ, ಡಾಲ್ಡಾ ತುಪ್ಪ, ಅದನ್ನು ಯೂಸ್ ಮಾಡಿದ್ದೀನಿ. ನೀವು ಅಕಸ್ಮಾತ್ ಮನೆಯಲ್ಲಿ ಬೆಣ್ಣೆ ಇದೆ ಅಂತ ಅಂದರೆ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಬೆಣ್ಣೆನ ಸೇರಿಸ್ಕೊಳ್ಳಿ. ನಿಮಗೆ ವನಸ್ಪತಿ ಬೇಡ ಅಂತ ಅನ್ನೋದಾದರೆ ನೀವು ನೀವು ಬಟರ್ನ ಸೇರಿಸ್ಕೊಳ್ಬೋದು. ಪಕ್ಕಾ ಬೇಕ್ರಿ ಸ್ಟೈಲಲ್ಲಿ ಬೇಕು ಅನ್ನೋರು ಮಾತ್ರನೇ ನೀವು ವನಸ್ಪತಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ವನಸ್ಪತಿ ಹಾಕಿದ್ದಾದಮೇಲೆ ನಾನು ಒಂದು ಕಾಲು ಬಟ್ಲಾಗುವಷ್ಟು ನಾನು ಶುಗರ್ನ ತೊಗೊಂಡಿದ್ದೀನಿ. ನಿಮಗೆ ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕು ಅಂತ ಅಂದರೆ ಒಂದು ಐದರಿಂದ ಆರು ಸ್ಪೂನು ಶುಗರ್ನ ತೊಗೊಂಡು ಅದನ್ನು ಮಿಕ್ಸಿನಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ಪುಡಿ ಮಾಡಿ ನೀವು ತೊಗೊಳ್ಬೇಕಾಗತ್ತೆ. ಸೊ ಪುಡಿ ಹಾಕ್ತಿ ಏನಕ್ಕೆ ನಾವು ಶುಗರ್ನ ಪುಡಿ ಮಾಡ್ತೀವಿ ಅಂತ ಅಂದರೆ, ಲೈಕ್ ಇವಾಗ ನಾವು ಶುಗರ್ನ ಡೈರೆಕ್ಟಾಗಿ ಹಾಕಿದ್ರೆ ಅದು ಬಟರ್ ಅಥವಾ ನಾವು ವನಸ್ಪತಿ ಹಾಕಿರ್ತೀವಲ್ವ, ಅದ್ರ ಜೊತೆ ಮೆಲ್ಟ್ ಆಗೋದಕ್ಕೆ ತುಂಬಾ ಟೈಮ್ ತೊಗೊಳತ್ತೆ. ಸೊ ಹಾಗಾಗಿ ಈ ರೀತಿ ಪುಡಿ ಮಾಡಿ ಹಾಕೋದ್ರಿಂದ ತುಂಬಾ ಬೇಗ ಬೇಗನೂ ಆಗತ್ತೆ ಆ್ಯಂಡ್ ಈಸಿನೂ ಕೂಡ ಆಗತ್ತೆ. ಸೊ ಹಾಗಾಗಿ ಒಂದು ಕಾಲು ಬೌಲ್ ಆಗೋಷ್ಟು ಶುಗರ್ನ ತೊಗೊಂಡು ಅದನ್ನು ನೀವು ಮಿಕ್ಸಿನಲ್ಲಿ ಪುಡಿ ಮಾಡಿಬಿಟ್ಟು ಅದಾದಮೇಲೆ ಸೇರಿಸ್ಕೊಳ್ಳಿ. ನಾನು ಹೇಳಿದ್ದೀನಿ ವನಸ್ಪತಿ ಬೇಡ ಅಂತ ಅಂದರೆ ನೀವು ಬಟರ್ ಅಥವಾ ತುಪ್ಪ ಇವೆರಡರಲ್ಲಿ ಯಾವುದನ್ನಾದರೂ ನೀವು ಬಳಸ್ಕೊಳ್ಬೋದು. ಅಕಸ್ಮಾತ್ ನೀವು ತುಪ್ಪ ತೊಗೋತಾ ಇದ್ದೀರಾ ಅಂತ ಅಂದರೆ ಒಂದು ನಾಲ್ಕರಿಂದ ಐದು ಚಮಚ ತೊಗೊಳ್ಳಿ. ಬೆಣ್ಣೆ ಪೀಸ್ಗಳನ್ನ ತೊಗೊಳ್ತಾ ಇದ್ದೀರಾ ಅಂತ ಅಂದರೆ ಒಂದು ನಾಲ್ಕರಿಂದ ಐದು ಪೀಸ್ಗಳಾಗೋಷ್ಟು ಬೆಣ್ಣೆ ಪೀಸ್ನ ತೊಗೊಂಡು ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಬೀಟ್ ಮಾಡಬೇಕಾಗತ್ತೆ. ಸೊ ನೀವು ಎಲ್ಲಿವರೆಗೂ ಇದನ್ನು ಬೀಟ್ ಮಾಡಬೇಕು ಅಂತ ಅಂದರೆ ಇದು ಒಂದು ನಿಮಗೆ ಕ್ರೀಮಿ ಟೆಕ್ಚರ್ ಬರಬೇಕು. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ಟೂ ಟು ತ್ರೀ ಮಿನಿಟ್ಸ್ ನಿಮಗೆ ತೊಗೊಳತ್ತೆ ಅಷ್ಟೇ, ಇದೇನು ತುಂಬ ಹೊತ್ತೇನು ತೊಗೊಳಲ್ಲ. ಫಸ್ಟು ನೀವು ಬ್ಲೆಂಡ್ ಮಾಡೋಕ್ಕೆ ಹೋದವಾಗ ಸ್ವಲ್ಪ ಗಟ್ಟಿ ಅನಿಸುತ್ತೆ ನಿಮಗೆ, ಅಲ್ಲಲ್ಲಿ ಅಂಟ್ಕೊಳ್ಳೋದು ಈ ರೀತಿ ಎಲ್ಲ ಆಗತ್ತೆ. ಬಟ್ ನೀವು ಎಷ್ಟು ಫಾಸ್ಟಾಗಿ ಬ್ಲೆಂಡ್ ಮಾಡ್ತೀರಲ್ವ ಅಷ್ಟು ಬೇಗ ಅದು ಕ್ರೀಮಿ ಟೆಕ್ಚರ್ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಫಸ್ಟು ಬೀಟ್ ಮಾಡಬೇಕಾದ್ರೆ ಯಾವ ರೀತಿ ಇತ್ತು, ಇವಾಗ ಹೇಗಿದೆ ಅಂತ. ಆ್ಯಂಡ್ ನೀವು ಬೀಟ್ ಮಾಡ್ತಾ ಮಾಡ್ತಾ ಈ ರೀತಿ ಒಂದು ಟೆಕ್ಚರ್ ಬಂದಿದ್ದಾದಮೇಲೆ ನಾನು ಎರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಇನ್ನೂ ಸ್ವಲ್ಪ ಕ್ರೀಮಿ ಟೆಕ್ಚರ್ ಬೇಕು ನನಗೆ. ನಾನಿವತ್ತು ವನಸ್ಪತಿ ಹಾಕಿರೋದ್ರಿಂದ ಅದು ಅಷ್ಟಾಗಿ ಕ್ರೀಮಿ ಟೆಕ್ಚರ್ ಕೊಡೋದಿಲ್ಲ. ನೀವೇನಾದರೂ ಬಟರ್ ಅಥವಾ ಬೆಣ್ಣೆನ ಸೇರಿಸ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಅದೇನೇ ಸಾಕಾಗತ್ತೆ.
ಇಲ್ಲ ಅಂತ ಅಂದರೆ ನೀವು ಕೂಡ ವನಸ್ಪತಿನೇ ಹಾಕಿದ್ದೀರಾ ಅಂತ ಅಂದರೆ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ನೋಡಿ, ಆವಾಗ ನಿಮಗೆ ಈಸಿಯಾಗಿ ಬೀಟ್ ಮಾಡ್ಬೋದು ಆ್ಯಂಡ್ ಈಸಿಯಾಗಿ ಅದು ಚೆನ್ನಾಗಿ ಕ್ರೀಮಿ ಟೆಕ್ಚರ್ ಬೇಗನೆ ಬಂದುಬಿಡತ್ತೆ. ಸೊ ಹಾಗಾಗಿ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ. ಆ್ಯಂಡ್ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ನೋಡಿ. ಜಸ್ಟ್ ಅಲ್ಲಲ್ಲಲ್ಲಿ ಒಂದೊಂದು ಕ್ಲಿಪ್ನ ನೋಡಿಬಿಟ್ಟು ಇದನ್ನು ಪ್ರಿಪೇರ್ ಮಾಡೋದಕ್ಕೆ ಹೋಗಬೇಡಿ, ಪಕ್ಕಾ ಫ್ಲಾಪ್ ಆಗತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸೊ ಇವಾಗ ಇದನ್ನು ಬೀಟ್ ಮಾಡ್ಕೊಂಡಿದ್ದಾಗಿದೆ, ಇದ್ರ ಕೆಲಸ ಇಲ್ಲಿಗೆ ಮುಗೀತು. ಇವಾಗ ನಾವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗೋಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂತ ಅಂದರೆ ನೀವು ನಾರ್ಮಲ್ ರವೆನೇ ಬಳಸ್ಬೋದು. ಬಟ್ ನಾರ್ಮಲ್ ರವೆನ ನಾವು ಬಳಸೋದ್ರಿಂದ ರವೆ ಅನ್ನೋದು ಬೇಗನೆ ನಮಗೆ ಕರ್ಗೋದಿಲ್ಲ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಅದು ಟೆಕ್ಚರ್ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ ಈ ಕುಕ್ಕೀಸ್ಗೆ. ಸೊ ಹಾಗಾಗಿ ಫಸ್ಟು ನಾವು ರವೆ, ಚಿರೋಟಿ ರವೆನ ಹಾಕಿದ್ದಾದಮೇಲೆ ಚಿರೋಟಿ ರವೆ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ನಾನು ಯಾವ ಬಟ್ಲು ತೊಗೊಂಡಿದ್ದೀನಲ್ವ ಅದರಲ್ಲಿ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಗ್ಲಾಸ್ ಮೆಜರ್ಮೆಂಟ್ ಏನಾದರೂ ತೊಗೋತಿದ್ದೀರಾ ಅಂತ ಅಂದರೆ ಅರ್ಧ ಗ್ಲಾಸ್ ಆಗುವಷ್ಟು ಚಿರೋಟಿ ರವೆ, ಒಂದು ಗ್ಲಾಸ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಆ್ಯಂಡ್ ನೆನಪಿರಲಿ, ನಿಮಗೆ ಮೈದಾ ಹಿಟ್ಟು ಬೇಡ ಅನ್ನೋರಿದ್ದರೆ ನೀವು ಗೋಧಿ ಹಿಟ್ಟನ್ನು ಕೂಡ ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಅರ್ಥ ಆಯ್ತಾ? ನೀವು ನಾನು ಹಾಕಿರೋ ಥರನೇ ಮೈದಾ ಹಿಟ್ಟನ್ನೇ ಹಾಕಬೇಕು ಅಂತ ಏನೂ ಇಲ್ಲ ಗೈಸ್. ನಿಮ್ಮ ಹತ್ರ ನಿಮಗೇನಾದರೂ ಮೈದಾ ಇಷ್ಟ ಇಲ್ಲ, ಮೈದಾ ಬೇಡ ಒಳ್ಳೇದಲ್ಲ ಅನ್ನೋರು ನೀವು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಏನು ನಾನು ಒಂದು ಕಾಲು ಗ್ಲಾಸ್ ಆಗೋಷ್ಟು, ಲೈಕ್ ಬೌಲಲ್ಲಿ ಒಂದು ಕಾಲು ಬೌಲ್ ಆಗೋಷ್ಟು ಏನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಲ್ವ, ಸೇಮು ಮೆಷರ್ಮೆಂಟಲ್ಲಿ ನೀವು ಗೋಧಿ ಹಿಟ್ಟನ್ನು ತೊಗೊಳ್ಳಿ, ಏನೂ ತೊಂದರೆ ಇಲ್ಲ. ಅದಾದಮೇಲೆ ನೋಡಿ, ಫಸ್ಟು ನೀವು ಆ ಬಟರು, ನಾವು ಏನು ಈ ವನಸ್ಪತಿ ಮತ್ತು ಸಕ್ಕರೆ ಎಲ್ಲ ಹಾಕಿ ಚೆನ್ನಾಗಿ ಕ್ರೀಮಿ ಟೆಕ್ಚರ್ ಬರೋ ಥರ ಬ್ಲೆಂಡ್ ಮಾಡಿಟ್ಟಿದ್ದೀವಲ್ವ, ಅದನ್ನು ನೀಟಾಗಿ ಇದಕ್ಕೆ ಹೊಂದ್ಕೋಬೇಕು. ನಾವೇನು ಈ ಮೈದಾ ಹಿಟ್ಟು, ಚಿರೋಟಿ ರವೆ ಮತ್ತು ಕಡಲೆ ಹಿಟ್ಟು ಹಾಕಿದ್ದೀವಲ್ವ, ಅದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ನೀವು ಕೈಯಲ್ಲಿ ಈ ರೀತಿ ಮುಷ್ಟಿ ಮಾಡಿ ಹಿಡಿದ್ರೆ ಅದನ್ನು ಅದು ಸ್ವಲ್ಪ ಗಟ್ಟಿ, ಅಂದರೆ ಅದು ಫುಲ್ ಅಂಟ್ದಂಗೆ ಗಟ್ಟಿ ಆಗಬೇಕು. ಅಲ್ಲಿ ತನಕ ನೀವು ಫಸ್ಟು ಡ್ರೈ ಮಿಕ್ಸ್ನ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಈ ರೀತಿಯಾಗಿ ನೀವು ಕಲಿಸ್ಕೊಳ್ಬೇಕಾಗತ್ತೆ. ಹಾಲು ಇಷ್ಟೇ ಮೆಜರ್ಮೆಂಟ್ ಅಂತ ನಾನು ಹೇಳೋದಕ್ಕಾಗೋದಿಲ್ಲ, ಯಾಕಂತಂದರೆ ಒಬ್ಬೊಬ್ಬರು ಒಂದೊಂದು ಅಂದರೆ ಜಾಸ್ತಿನೂ ತೊಗೊಂಡಿರ್ತೀರ, ಇಲ್ಲ ಕಡಿಮೆ ಪ್ರಮಾಣನೂ ತೊಗೊಂಡಿರ್ತೀರ. ಸೊ ಹಾಗಾಗಿ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಸೊ ನೀವು ಅರ್ಧ ಭಾಗದಷ್ಟು ಕಲಸಿದ್ದಾದಮೇಲೆ ನಾನಿಲ್ಲಿ ಒಂದು ವೆನಿಲಾ ಎಸೆನ್ಸ್ನ ಒಂದು ನಾಲ್ಕೈದು ಡ್ರಾಪ್ಸ್ ಆಗುವಷ್ಟು ವೆನಿಲಾ ಎಸೆನ್ಸ್ನ ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಬೇಕಿಂಗ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದರೂ ಬೇಕಿಂಗ್ ಪೌಡರ್ ಇಲ್ಲ ಅಂತ ಅಂದರೆ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾನೇ ಬಳಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಸೊ ಈ ರೀತಿ ಹಾಕಿದ್ದಾದಮೇಲೆ ಆ್ಯಂಡ್ ನಾನು ಮೈದಾ ಹಿಟ್ಟು ಹಾಕಿದವಾಗ ಸ್ವಲ್ಪ ಒಂದು ಪಿಂಚ್ ಸಾಲ್ಟ್ ಕೂಡ ಹಾಕಿದ್ದೀನಿ, ಅಲ್ಲಿ ಹೇಳೋದು ಮರ್ತೋಯ್ತು, I am so sorry.
ದಯವಿಟ್ಟು ನೀವು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿರ್ತೀರ, ಗೊತ್ತಿರತ್ತೆ, ಬಟ್ ಹೇಳೋದು ಮರ್ತೋಯ್ತು ನನಗೆ. ಒಂದು ಪಿಂಚ್ ಸಾಲ್ಟ್ ಕೂಡ ನಾನು ಆವಾಗಲೇ ಸೇರಿಸ್ಕೊಂಡಿದ್ದೀನಿ. ಇವಾಗ ವೆನಿಲಾ ಎಸೆನ್ಸು ಮತ್ತು ಬೇಕಿಂಗ್ ಪೌಡರ್ನ ಇವಾಗ ಯಾಕೆ ಹಾಕಿದೆ ಅಂತ ನಿಮಗೆ ಒಂದು ಕ್ವಶನ್ ಬರ್ಬೋದು. ಇವಾಗ ನಾನು ಯಾಕೆ ಸೇರಿಸ್ಕೊಂಡೆ ಅಂತ ಅಂದರೆ, ಸಿ ನಾವೇನಾದರೂ ಇದನ್ನು ಪ್ರಿಪೇರ್ ಮಾಡಬೇಕಾದ್ರೆ ಮೊದಲೇ ಬೇಕಿಂಗ್ ಪೌಡರ್ನ ಹಾಕಿದ್ರೆ ನಾವು ಯಾವತ್ತೇ ಆಗಲಿ ಯಾವುದಕ್ಕೆ ಆಗಲಿ ಬೇಕಿಂಗ್ ಪೌಡರ್ನ ಬಳಸಬೇಕಾದ್ರೆ ತುಂಬ ಹೊತ್ತು ಅದನ್ನು ಕಲಸೋದಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ತುಂಬ ಹೊತ್ತು ಕಲಿಸ್ಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಮಧ್ಯದಿಂದ ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ನೀವು ಕೂಡ ಅದೇ ರೀತಿಯಾಗಿ ಮಾಡಿ. ಇದನ್ನು ಒಂದು ಐದು ನಿಮಿಷ ನಾನು ಪ್ಲೇಟ್ನ ಮುಚ್ಚಿಬಿಟ್ಟು ಸೈಡಲ್ಲಿ ಎತ್ತಿಟ್ಟಿದ್ದೆ. ಆ ಟೈಮಲ್ಲಿ ನೀವು ಏನು ಈ ಪೀನಟ್ ಕಡಲೆ ಬೀಜ ಏನಿದೆ ಅಲ್ವಾ, ಅದನ್ನು ಹುರಿದ್ಬಿಟ್ಟು ಸಿಪ್ಪೆನ ತೆಗೆದ್ಬಿಟ್ಟು ಸ್ವಲ್ಪ ಅದನ್ನು ಕುಟ್ಬಿಟ್ಟು ಇಟ್ಕೊಳ್ಳಿ. ಅಂದರೆ ಸ್ವಲ್ಪ ಮಿಕ್ಸಿನಲ್ಲಿ ಹಾಕಿಬಿಟ್ಟು ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅರ್ಧ ಅರ್ಧ ಕಟ್ಟಾಗಿರೋ ಥರ ಪೀನಟ್ಸ್ ಆಗತ್ತೆ. ಸೊ ಆ ರೀತಿ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಆ ಐದು ನಿಮಿಷದಲ್ಲಿ ನೀವು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ನಾನು ಅದನ್ನು ಬಿಸಿ ಮಾಡಿ ಪುಡಿ ಮಾಡೋದೆಲ್ಲ ಏನೂ ತೋರಿಸಿಲ್ಲ, ಯಾಕಂತಂದರೆ ಅದು ಎಲ್ರಿಗೂ ಗೊತ್ತಿರತ್ತೆ. ಸೊ ಹಾಗಾಗಿ ಇವತ್ತು ನಾನು ಪೀನಟ್ ಕುಕ್ಕೀಸ್ನ ಮಾಡ್ತಾ ಇರೋದ್ರಿಂದ ಸೊ ನಾನು ಪೀನಟ್ನ ತೊಗೊಂಡಿದ್ದೀನಿ. If in case ನೀವೇನಾದರೂ ಆಲ್ಮಂಡ್ಸ್ ತೊಗೊಳ್ಬೋದು, ಇಲ್ಲ ಅಂತಂದರೆ ಕ್ಯಾಶ್ಯೂ ನಟ್ಸ್ನ ತೊಗೊಳ್ಬೋದು, ನಿಮ್ಮ ಇಷ್ಟ. ನೀವೇನಾದರೂ ಡ್ರೈ ಫ್ರೂಟ್ಸ್ನ ತುಂಬ ಲೈಕ್ ಮಾಡ್ತೀರಾ ಅನ್ನೋರಿದ್ದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು. ನೋಡಿ, ಫಸ್ಟು ನಾನು ಒಂದು ರೌಂಡ್ ಬಾಲಾಗಿ ಮಾಡಿಕೊಂಡು ಅದನ್ನು ಜಸ್ಟ್ ಪ್ರೆಸ್ ಮಾಡಿ ಈ ರೀತಿ ಒಂದು ಕುಕ್ಕೀಸ್ ಶೇಪಲ್ಲಿ ನಾನು ತೊಗೊಂಡಿದ್ದೀನಿ. ಅದಾದ ನಂತರ ಅದ್ರ ಮೇಲ್ಗಡೆ ಜಸ್ಟ್ ಒಂದು ಒಂದೇ ಒಂದು ಕಾಲು ಚಮಚ ಆಗೋಷ್ಟು ಏನು ನಾವು ಆವಾಗಲೇ ಹಾಲು ತೊಗೊಂಡಿದ್ವಲ್ವ, ಅದೇ ಹಾಲನ್ನ ಮೇಲ್ಗಡೆಗೆ ಜಸ್ಟ್ ಹಾಗೆ ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಏನು ಪೀನಟ್ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅಂದರೆ ಫುಲ್ಲಾಗಿ ಪುಡಿ ಮಾಡೋಕ್ಕೆ ಹೋಗಬೇಡಿ, ಅರ್ಧಂಬರ್ಧ ಪುಡಿಯಾಗಿರಬೇಕು. ಅದನ್ನು ನಾನು ಜಸ್ಟ್ ಅದ್ರ ಮೇಲೆ ಹಾಕಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಮೇಲ್ಗಡೆಗೆ ಅದು ಪೀನಟ್ ಕಾಣಿಸ್ಬೇಕು ಅನ್ನೋದಾದರೆ ಇದೇ ರೀತಿ ಮಾಡಬೇಕಾಗತ್ತೆ. ಇಲ್ಲ ನಮಗೆ ಮಧ್ಯ ಮಧ್ಯದಲ್ಲಿ ಸಿಗಬೇಕು ಅನ್ನೋರಿದ್ದರೆ ನೀವು ಫಸ್ಟೇ ನಾವು ಹಿಟ್ಟು ಕಲಿಸ್ಕೊಂಡ್ವಿ ಅಲ್ವಾ, ಅಲ್ಲಿ ನೀವು ಪುಡಿ ಮಾಡಿರುವಂತಹ ಪೀನಟ್ನ ಸೇರಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನಿಮ್ಗೆ ಹೇಗೆ ಇಷ್ಟ ಆಗತ್ತೆ ಹಾಗೆ ಸೇರಿಸ್ಕೊಳ್ಳಿ. ಈ ರೀತಿ ಮೇಲೆ ಟಾಪಿಂಗ್ ಕೂಡ ನೀವು ಹಾಕ್ಕೊಳ್ಬೋದು, ಇಲ್ಲ ಅಂತ ಅಂದರೆ ಫಸ್ಟೇ ಕಲಿಸ್ಬೇಕಾದ್ರೂ ಕೂಡ ಹಾಕ್ಕೊಳ್ಬೋದು. ಸೊ ಈ ರೀತಿ ಎಲ್ಲವನ್ನು ಪ್ರಿಪೇರ್ ಮಾಡಿ ನಾನು ಇಟ್ಕೊಳ್ತೀನಿ. ನಿಮಗೆ ಬಿಸ್ಕೆಟ್ ಸಾರಿ cookies ಶೇಪು ನಿಮಗೆ ಯಾವ್ಯಾವ ಶೇಪ್ಗಳು ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೊಳ್ಳಿ. ಇವಾಗ ನಾನು ಕಂಪ್ಲೀಟಾಗಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಇವತ್ತು ನಾನು ಓ ಟಿ ಜಿನಲ್ಲಿ ಮಾಡ್ತಾಯಿದ್ದೀನಿ ಇದನ್ನು. ಸೊ ಓ ಟಿ ಜಿನಲ್ಲಿ ಮಾಡೋರಿಗೆ ಗೊತ್ತಿರುತ್ತೆ. ಓ ಟಿ ಜಿನ ಬಿಟ್ಟು ಪಾತ್ರೆನ ಮಾಡೋರಿಗೆ ಫಸ್ಟು ಪಾತ್ರೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಾದ ನಂತರ ಅದರಲ್ಲೊಂದು ಸ್ಟ್ಯಾಂಡನ್ನ ಇಟ್ಬಿಟ್ಟು ಒಂದು ಪ್ಲೇಟ್ಗೆ ನೀವು ಪ್ರಿಪೇರ್ ಮಾಡ್ಕೊಂಡಿರುವಂಥ ಎಲ್ಲ ಕುಕ್ಕೀಸ್ನು ಇಟ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ನೀವು ಬೇಯಿಸ್ಕೊಂಡ್ರಿ ಅಂತ ಅಂದರೆ ಯಾವುದೇ ರೀತಿ ನೀರು ಗೀರು ಏನೂ ಹಾಕಬೇಡಿ, ಜಸ್ಟ್ ಒಂದು ಸ್ಟ್ಯಾಂಡನ್ನ ಇಟ್ಬಿಟ್ಟು ನೀವು ಬೇಯಿಸ್ಕೊಂಡ್ರಿ ಅಂತ ಅಂದರೆ ನಿಮಗೆ ಕುಕ್ಕೀಸ್ ಅನ್ನೋದು ರೆಡಿನೇ ಆಗೋಗುತ್ತೆ. ಈ ಕುಕ್ಕೀಸ್ನ ಮನೆಯಲ್ಲಿ ನೀವು ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ. ಹೇಗಿತ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಬಂದು ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.